ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಿನ್ನೆ ನೈಟ್ ಸ್ವಲ್ಪ ಮಳೆ ಬಂದಿತ್ತು. ಮಳೆ ವಾತಾವರಣ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಹಾಗೆ ಮನೆ ಮುಂದೆ ಸ್ವಲ್ಪ ಗಿಡಗಳನ್ನ ನಾನು ಪಾಟಲ್ಲಿ ಹಾಕ್ಕೊಂಡಿದ್ದೆ. ಅದನ್ನು ಸ್ವಲ್ಪ ತೋರಿಸೋಣ ಅಂತ ಹೇಳಿ ವೀಡಿಯೋ ಮಾಡ್ತಾ ಇದ್ದೀನಿ. ಜಾಸ್ತಿ ಗಿಡಗಳ ಏನು ಹಾಕಿಲ್ಲ, ಸ್ವಲ್ಪನೇ ಗಿಡಗಳು ಹಾಕಿ. ತುಳಸಿ ಗಿಡ, ಪುದೀನ ಗಿಡ, ಪುದೀನ ಸ್ವಲ್ಪ ಇದಕ್ಕೆ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಬಂದಿದೆ. ಮತ್ತು ಇದು ತುಂಬೆ ಹೂ ಗಿಡ. ಇದು ಜಾಸ್ತಿ ಮಕ್ಕಳಿಗೆ ಏನಾದರೂ ಕೆಮ್ಮು ಆದಾಗ ವೀಳ್ಯದೆಲೆ ಎಲ್ಲ ಅದ್ರ ಜೊತೆಗೆ ಹಾಕಿ ಸ್ವಲ್ಪ ಇದು ಮಾಡಿ ಕೊಟ್ಟರೆ, ರಸ ತೆಗೆದು ಕೊಟ್ಟರೆ ಕೆಮ್ಮು ಕಡಿಮೆ ಆಗುತ್ತೆ ಅಂತೇಳಿ ಇರಲಿ ಅಂತ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆಲಗ ಸೊಪ್ಪು ಮಕ್ಕಳಿಗೆ ಬುದ್ಧಿಶಕ್ತಿಗೆ ಒಳ್ಳೆಯದು ಅಂತ ಹೇಳಿ ಅದನ್ನೇ ಹಾಕ್ಕೊಂಡಿದ್ದೀನಿ. ಅದಿನ್ನೂ ಚೆನ್ನಾಗಿ ಇನ್ನೂ ಬಂದಿಲ್ಲ. ಮತ್ತು ರೋಸಸ್ಸು ತುಂಬ ಹಾಕಿದ್ದೆ, ಎಲ್ಲ ಹೋಗಿಬಿಟ್ಟಿದೆ. ಇದು ಒಂದು ಇದೆ, ರೆಡ್ಡು ಮತ್ತು ಯೆಲ್ಲೋ, ಪಿಂಕ್ ಈ ಥರದ್ದೆಲ್ಲ ಹಾಕಿದ್ದೆ. ಅದು ಅಡಿಕೆ ಗಿಡ ಇರೋದ್ರಿಂದ ಅದು ಮಿಷಿನ್ ಹೊಡಿಬೇಕಾದ್ರೆಲ್ಲ ಹಾಳಾಗಿದೆ. ಸದ್ಯಕ್ಕೆ ಇದೊಂದು ರೋಸ್ ಉಳ್ಕೊಂಡಿದೆ. ಒಂದಷ್ಟು ಗಿಡಗಳನ್ನು ಹಾಕ್ಕೊಂಡಿದ್ದೀನಿ, ಶೋ ಗಿಡಗಳು ಮತ್ತು ಬಟರ್ ಫ್ರೂಟ್ ಗಿಡಗಳು, ಸೀಬೆ ಗಿಡ, ಹಲಸಿನ ಗಿಡ, ಈ ಥರ ಒಂದಷ್ಟು ಗಿಡಗಳು ನಮ್ಮ ತೋಟದಲ್ಲಿದ್ದಾವೆ. ಅಡಿಕೆ ಗಿಡ ಇನ್ನೂ ತುಂಬ ಚಿಕ್ಕ ಚಿಕ್ಕದಾಗಿದ್ದಾವೆ, ಅಂದರೆ ಒಂದು ತ್ರೀ ಇಯರ್ಸ್ ಗಿಡ ಇರ್ಬೋದು ಅಷ್ಟೇ. ಮತ್ತು ಇನ್ನೊಂದಷ್ಟು ಗಿಡಗಳನ್ನ ಹಾಕೋಣ ಅಂತೇಳಿ ನಾವೇ ಮನೆಯಲ್ಲಿ ಗಿಡಗಳನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಸಂಪಿಗೆ ಮರ ಇದೆ. ಆ ಸೀಸನ್ಗಂತೂ ತುಂಬಾ ಸಂಪಿಗೆ ಹೂ ಬಿಡುತ್ತೆ. ಅದು ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಕರಿಬೇವಿನ ಗಿಡನೂ ಸಹ ಇದೆ. ಅದ್ರ ಜೊತೆಗೆ ಒಂದಷ್ಟು ಹೂವಿನ ಗಿಡಗಳನ್ನು ಇಲ್ಲಿ ಹಾಕ್ಕೊಂಡಿದ್ದೀವಿ. ಒಂದು ರೋಸಸ್ ಆಗಲಿ, ದಾಸವಾಳ ಈ ಥರದ್ದೆಲ್ಲ ಮನೇಲಿ ಇದ್ದಾಗ ದೇವ್ರ ಫೋಟೋಗಳಿಗೆ ಇಡ್ಕೊ ಇಡೋದಕ್ಕೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಈ ಥರ ಗಿಡಗಳನ್ನ ಬೆಳೆಯೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಈ ಥರ ರೋಸ್, ಕಲರ್ ಕಲರ್ ರೋಸ್ ಗಿಡ ಆಗ್ಬೋದು. ಈ ಮಲ್ಲಿಗೆ ಹೂವು ಅಂದರೆ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಗಿಡಗಳನ್ನ ಮಳೆ ಬಂದಾಗ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಆ ಎಲೆಗಳ ಮೇಲೆ ಹನಿ ಹನಿ ಸಣ್ಣ ಹನಿಗಳೆಲ್ಲ ಕೂತ್ಕೊಂಡಿರುತ್ತಲ್ಲ, ಅದನ್ನು ಅಲ್ಲಾಡಿಸಿದಾಗ ನಿಧಾನಕ್ಕೆ ಆ ಹನಿ ಬೀಳುತ್ತಲ್ಲ, ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಮೊಗ್ಗು. ಇದು ಪಿಂಕ್ ಕಲರ್ ರೋಸು, ಇದು ತುಂಬ ದೊಡ್ಡದಾಗಿ ಹರಡುತ್ತೆ. ಮತ್ತು ದಾಸವಾಳ ಇದೆ ಆರೆಂಜ್ ಕಲರು, ಇದು ತುಂಬ ಜಾಸ್ತಿ ಹೂ ಬಿಡುತ್ತೆ. ಈ ಫೋಟೋ ದೇವ್ರ ಫೋಟೋಗೆಲ್ಲ ಇಡೋಕ್ಕೆ ತುಂಬ ಸಾಕಾಗ, ಇದೊಂದು ಗಿಡದಲ್ಲೇ ಹೂವು ಸಾಕಾಗುತ್ತೆ ನಮಗೆ. ಮತ್ತು ಈ ಸೀಬೆ ಗಿಡದಲ್ಲಿ ತುಂಬಾ ಕಾಯಿಗಳು ಬಿಡ್ತಾಯಿತ್ತು. ಸ್ವಲ್ಪ ಇದನ್ನು ಕಟ್ ಮಾಡಿರೋದ್ರಿಂದ ಕಾಯಿಗಳು ಸ್ವಲ್ಪ ಕಡಿಮೆ ಆಗಿದ್ದಾವೆ ಅಂತಲೇ ಹೇಳ್ಬೋದು. ಮತ್ತು ಈ ಹುಳ ಇರ್ತವೆ ಇದರಲ್ಲಿ, ಕೆಂಜಿಗೆ ಹುಳ. ಅದರಿಂದ ಗಿಡಗಳು ಹಣ್ಣುಗಳು ಅಷ್ಟಾಗಿ ಇರಲ್ಲ, ಎಲ್ಲ ತಿಂದ್ಕೊಂಡಿರ್ತವೆ ಅಥವಾ ಮೊಟ್ಟೆನ ಇಟ್ಟಿರ್ತವೆ, ತಿನ್ನೋಕ್ಕಾಗೋದು. ನಾವು ತಿನ್ನೋದಕ್ಕಿಂತ ಪಕ್ಷಿಗಳು ಬಂದು ಜಾಸ್ತಿ ತಿಂತಾ ಇರ್ತವೆ. ಅದು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಎಲ್ಲ ರೀತಿ ಕಲರ್ ಕಲರು ಪಕ್ಷಿಗಳು ಸಹ ಇಲ್ಲಿ ಬಂದು ಸೀಬೆಹಣ್ಣನ್ನು ತಿನ್ನುತ್ತೆ. ಮತ್ತು ನೋಡಿ ಮಳೆ ಬಂದಿರೋದಕ್ಕೆ ಮೋಡ ಎಷ್ಟು ಚೆನ್ನಾಗಿದೆ, ಒಂದು ರೀತಿ ತುಂಬ ಚೆನ್ನಾಗಿ ಕೋಲ್ಡ್ ವೆದರ್ ಅಂತಲೇ ಹೇಳ್ಬೋದು.
ಮಾರ್ನಿಂಗ್ ನಾನಿಲ್ಲಿ ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ನೆಲ್ಲಿಕಾಯಿ ಜ್ಯೂಸ್ಗೆ ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಒಂದಲ್ಗೆ ಸೊಪ್ಪನ್ನು ಹಾಕ್ಕೊಂಡು ಜ್ಯೂಸನ್ನ ಮಾಡ್ಕೊತಾ ಇದ್ದೀನಿ. ಒಂದು ಈ ಒಂದಲ್ಗೆ ಸೊಪ್ಪು ಮಕ್ಕಳಿಗೆ ತುಂಬಾ ಈ ಬುದ್ಧಿಶಕ್ತಿಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಎಲ್ಲಾದರೂ ಸಿಕ್ಕಿದ್ರೆ ಮನೆ ಹತ್ರ ಹಾಕ್ಕೊಳ್ಳಿ. ಪ್ರತಿದಿನ ಒಂದೊಂದು ಎಲೆನ ಕೊಡ್ತಾ ಬಂದರೆ ಅವರಿಗೆ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಈ ನೆಲ್ಲಿ ನೆಲ್ಲಿಕಾಯಿ ಜ್ಯೂಸ್ ಹೇರ್ ಗ್ರೋತ್ಗೆ ಮತ್ತು ಸ್ಕಿನ್ಗೆ ತುಂಬಾ ಒಳ್ಳೆಯದು, ತುಂಬಾ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಮತ್ತು ಈ ಶುಗರ್ ಇರೋರು ಈ ಖಾಲಿ ಹೊಟ್ಟೆಯಲ್ಲಿ ಈ ಥರದ್ದೊಂದು ಗ್ಲಾಸ್ ಜ್ಯೂಸ್, ಅಂದರೆ ವೀಕ್ಲಿ ಟೂ ಡೇಸ್ ಈ ಥರದ್ದೊಂದು ಜ್ಯೂಸು ಪ್ರತಿದಿನ ಕುಡಿಯೋಕ್ಕಾಗಲ್ಲ, ಸ್ವಲ್ಪ ಕಹಿ ಇರುತ್ತೆ. ಅದರಿಂದ ಟೂ ಡೇಸ್ ತೊಗೊಂಡ್ರೆ ತುಂಬ, ಅಂದರೆ ಅಭ್ಯಾಸ ಮಾಡ್ಕೊತ ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಬ್ರೇಕ್ಫಾಸ್ಟ್ಗೆ ನಾನು bisibelebath ಮಾಡೋಣ ಅಂತ ಹೇಳಿ red rice ಮತ್ತು ಬೇಳೆನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಎಲ್ಲ ಥರ ತರಕಾರಿ ಮತ್ತು ಟೊಮೊಟೊ, ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಮನೇಲೇ ಮಾಡಿರೋ ಅಂಥ bisibelebath ಪೌಡರನ್ನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಣ ಬಟಾಣಿನೂ ಸಹ ನೈಟು ನೆನೆಸಿ ಇಟ್ಕೊಂಡಿದ್ದೆ. ಸ್ವಲ್ಪ ನೀರಿಗೆ ಹುಣಸೆಹಣ್ಣು ಹಾಕಿ ಅದನ್ನು ಸಹ ನೆನೆಸಿ ಇಟ್ಕೊಂಡಿದ್ದೀನಿ. red rice ಯಾಕೆ ಅಂತ ಹೇಳಿದ್ರೆ, red rice unpolished rice ಆಗಿರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಇರುತ್ತೆ ಮತ್ತು ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ, ಅಂದರೆ ಜಾಸ್ತಿ ತೊಳೆಯೋ ಅವಶ್ಯಕತೆ ಇರೋಲ್ಲ, ಸ್ವಲ್ಪ ತೊಳೆದ್ರೂ ಸಾಕು. ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಅಕ್ಕಿ ಒಂದು ಟೆನ್ ಟೆನ್ ಮಿನಿಟ್ಸ್ ಮುಂಚೆನೇ ನೆನೆಸಿ ಇಟ್ಕೋಬೇಕಾಗತ್ತೆ. ಯಾಕೆಂದರೆ ಅಷ್ಟು ಸ್ಮೂತಾಗಿರಲ್ಲ ಅಕ್ಕಿ, ಇದು ಬೇಯಿಸಿದಾಗ ಸ್ವಲ್ಪ ರಫ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಇದನ್ನು ತೊಳೆದು ನೆನೆಸಿ ಇಟ್ಕೊಂಡಿದ್ದೆ. ಬಿಸಿಬೇಳೆ ಬಾತ್ಗೆ ಅಕ್ಕಿ ಮತ್ತು ಬೇಳೆನ ಈಕ್ವಲಾಗಿ ತೊಗೊಂಡಷ್ಟು ತರಕಾರಿನೂ ಈಕ್ವಲಾಗಿ ತೊಗೊಂಡ್ರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಜಾಸ್ತಿ ತರಕಾರಿನೂ ತಿನ್ನಂಗಾಗುತ್ತೆ. ಮತ್ತು ಇದಕ್ಕೆ ನಾನು ಒಂದೂವರೆ ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೆ. ಅಂದರೆ ಮೀಡಿಯಮ್ ಲೋಟದಲ್ಲಿ, ಈ ಟೀ ಕಾಫಿ ಕುಡಿತೀವಲ್ಲ ಆ ಲೋಟದಲ್ಲಿ, ಆದರೂ ಈಕ್ವಲ್ ಆಗಿ ನಾನು ಮೂರು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಅದನ್ನು ತ್ರೀ ವಿಸಲಷ್ಟು ಕೂಗಿಸ್ಕೊತೀನಿ. ಮತ್ತು ಇಲ್ಲಿ ಒಗ್ಗರಣೆಗೆ ನಾನು ಸ್ವಲ್ಪ ತುಪ್ಪ ಮತ್ತು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರೋವಂಥ ಟೊಮೊಟೊನ ಒಂದು ಎರಡು ಟೊಮೊಟೊನ ತೊಗೊಂಡಿದ್ದೀನಿ. ಈ ಬಿಸಿಬೇಳೆ ಬಾತ್ಗೆ ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಟೊಮೊಟೊನ ಎರಡನ್ನೂ ತೊಗೊಂಡಿದ್ದೀನಿ. ಟೊಮೊಟೊನ ಇಲ್ಲಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕ ನೆನೆಸಿ ಇಟ್ಕೊಂಡಿರೋ ಅಂಥ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಹುಣಸೆಹಣ್ಣು ನೋಡಿ ಹಾಕ್ಕೋಬೇಕಾಗುತ್ತೆ, ಯಾಕೆಂದರೆ ಟೊಮೊಟೊ ಹುಳಿ ಆಗಿದ್ದರೆ ಇನ್ನೂ ಜಾಸ್ತಿ ಹುಳಿ ಹಾಕಿದಾಗ bisibelebath ಹುಳಿ ಆಗುತ್ತೆ ಜಾಸ್ತಿ. ಅದರಿಂದ ನಾನು ಆಮೇಲೆ ಅದೆಲ್ಲ ಫ್ರೈ ಆದ ನಂತರ ಮನೇಲೇ ಮಾಡಿ ಇಟ್ಕೊಂಡಿರೋ ಅಂಥ ಬಿಸಿಬೇಳೆ ಪೌ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಕುಕ್ಕರ್ ತ್ರೀ ವಿಸಲ್ ಆಗಿದೆ ನೋಡಿ, ಯಾವ ರೀತಿ ಬೆಂದಿದೆ ಅಂತ ನೀವೇ ನೋಡ್ಬೋದು. ಮತ್ತು ಬಟಾಣಿನ ನಾನು ಜೊತೆಗೆ ಹಾಕೋದನ್ನು ಮರ್ತುಬಿಟ್ಟಿದ್ದೆ, ಅದಕ್ಕೆ ಸಪ್ರೇಟಾಗಿ ಬೇಯಿಸ್ಕೊಂಡು ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಎಲ್ಲದನ್ನು ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಟೊಮೊಟೊ, ಈರುಳ್ಳಿ ಎಲ್ಲದನ್ನು ಹಾಕ್ಕೊತಾ ಇದ್ದೀನಿ.
ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಒಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಪೌಡ್ರು ಕಡಿಮೆ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಪೌಡ್ರ್ ಹಾಕಿ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ ಒಂದು ಸಲ. ಇದ್ರ ಜೊತೆಗೆ ನೀರೇನಾದರೂ ಸ್ವಲ್ಪ ಕಡಿಮೆ ಆಗಿದ್ದರೆ ಈ ಟೈಮಲ್ಲಿ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೋಬೋದು. ಎಲ್ಲದನ್ನು ಹಾಕಿದ ನಂತರ ನಾನು ಇದನ್ನು ಇನ್ನೊಂದು ಸಲ ಕುದಿಯೋದಕ್ಕೆ ಅಂತ ಬಿಡ್ತೀನಿ. ಇದು ಸ್ವಲ್ಪ ಕುದ್ರೆ ಸಾಕು, ಏಕೆಂದರೆ ಎಲ್ಲದನ್ನು ಮೊದಲೇ ಫ್ರೈ ಮಾಡಿರೋದ್ರಿಂದ ಸ್ವಲ್ಪ ಕುದ್ರೆ ಕುದ್ದಿದ್ರೆ ಸಾಕು. ನೋಡಿ, bisibelebath ರೆಡಿಯಾಗಿದೆ. ತುಂಬ ಈಸಿ ಅಂತಲೇ ಹೇಳ್ಬೋದು. ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿ ಇರುತ್ತೆ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ನಾನಿಲ್ಲಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆನ ಮಾಡಿದ್ದೆ. ನಾರ್ಮಲ್ ಡೇಸಲ್ಲಿ ನಾನು ಪೂಜೆನ ತುಂಬ ಸಿಂಪಲ್ಲಾಗೆ ಮಾಡೋದು. ಈ ಹಬ್ಬದ ದಿನಗಳು ಬಂತು ಅಂದರೆ ನನಗೆ ಪೂಜೆ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಕಲರ್ ಕಲರ್ ಹೂಗಳನ್ನ ತಂದು ದೇವ್ರ ಫೋಟೋಗಿಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಪೂಜೆ ಮಾಡಿದ ಹೂಗಳನ್ನ ನಾನು ಇಲ್ಲಿ ಗಿಡಕ್ಕೆ ಹಾಕ್ತೀನಿ, ಏಕೆಂದರೆ ಅದು ಒಣಗಿದ ಮೇಲೆ ಗೊಬ್ಬರ ರೀತಿ ಕನ್ವರ್ಟ್ ಆಗುತ್ತೆ ಅಂತ ಹೇಳಿ ಗಿಡಕ್ಕೆ ಹಾಕ್ತೀನಿ. ಎಲ್ಲ ಗಿಡಗಳಿಗೂ ಹಾಕ್ತೀನಿ. ಇವತ್ತು ನೈಟು ಚಿತ್ರಾನ್ನ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಚಿತ್ರಾನ್ನ ಜೊತೆಗೆ ಬೋಂಡ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಬೋಂಡನ ಹಾಕಿದ್ದೆ. ನಾವು ಜಾಸ್ತಿ ಆಯಿಲ್ ಫುಡ್ಡೆಲ್ಲ ತಿನ್ನಲ್ಲ, ಈ ಥರ ಅಪರೂಪಕ್ಕೆ ತಿನ್ನಬೇಕು ಅನ್ನಿಸ್ದಾಗ ಇಮಿಡಿಯೇಟ್ಲಿ ಮಾಡಿಕೊಂಡು ಎಷ್ಟು ಬೇಕಷ್ಟನ್ನು ಮಾಡಿಕೊಂಡು ತಿಂತೀವಿ ಅಷ್ಟೇ. ಇನ್ನೊಂದು ಸ್ವಲ್ಪ ಹಿಟ್ಟಿದೆ ಅಂತೇಳಿ ಅದನ್ನು ಬೋಂಡ ಹಾಕ್ಕೊಳ್ತಾ ಇದ್ದೀನಿ. ಈ ಬೋಂಡಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸಿದ್ದೀನಿ. ಸೊಪ್ಪುಗಳೆಲ್ಲ ಸ್ವಲ್ಪ ಕಡಿಮೆನೇ ಇದೆ, ಸೊಪ್ಪುಗಳೆಲ್ಲ ಖಾಲಿಯಾಗಿತ್ತು. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಜಾಸ್ತಿ ಇರಲಿಲ್ಲ ಅಂತ ಹೇಳಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ನಾವು ತಿನ್ನಲ್ಲ, ಎಷ್ಟು ಬೇಕಷ್ಟು ಖಾರನ ಹಾಕ್ಕೊಂಡು ಮಾಡ್ಕೊತೀನಿ ಮನೇಲಾದರೆ. ಅದೇ ಹೊರಗಡೆ ಆದರೆ ನಮಗೆ ಒಂದು ಎರಡು ತಿನ್ನೋ ಅಷ್ಟರಲ್ಲೇ ಸಾಕಾಗುತ್ತೆ, ಏಕೆಂದರೆ ಸ್ವಲ್ಪ ಸೋಡಾ ಜಾಸ್ತಿ ಮಿಕ್ಸ್ ಮಾಡಿರೋದ್ರಿಂದ. ಇದಕ್ಕೆ ನಾನು ಯಾವುದೇ ರೀತಿ ಸೋಡಾ ಆಗಲಿ ಆಯಿಲ್ ಆಗಲಿ ಜಾಸ್ತಿ ಮಿಕ್ಸ್ ಮಾಡಿಲ್ಲ. ಬರೀ ಹಿಟ್ಟಿಗೆ ಈ ಥರ ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ ಕಲಸಿ ಹಾಕಿರೋದಷ್ಟೇ. ಇವತ್ತಿನ ವ್ಲಾಗ್ ಇಷ್ಟೇ ನಂದು. ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮಗೆ ಮೋಟಿವೇಶನ್ ಆಗುತ್ತೆ, ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ ನಮಗೂ ಅನಿಸುತ್ತೆ. ಓಕೆ, ಇಷ್ಟೇ ಇವತ್ತಿನ ನನ್ನ vlog. Thank you for watching.